ಎಲ್ರಿಗೂ ನಮಸ್ಕಾರ, ವೇಡ್ಸ್ ಕುಕ್ಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿನ ಮುಲ್ಕ. ಇದರ ಟೇಸ್ಟ್ ಸ್ವೀಟ್ ಆಗಿರ್ತದೆ, ಚಾದೊಟ್ಟಿಗೆ ಒಳ್ಳೆಯದಾಗ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಹಲಸಿನ ಹಣ್ಣಿನ ಮುಲ್ಕ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ನಲ್ಲಿ ಬಿಳ್ತಿಗೆ ಅಕ್ಕಿನ ನೆನೆ ಹಾಕಿಟ್ಟಿದ್ದೆ. ಅದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿಟ್ಟಿದ್ದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕುವ. ನಾನಿಲ್ಲಿ ನೀರನ್ನು ಸೇರಿಸ್ತಾ ಇಲ್ಲ, ಅಕ್ಕಿನ ಸೋಸಿ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಕಪ್ನಷ್ಟು ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿ, ಒಂದು ಕಾಲು ಕಪ್ನಷ್ಟು ಬೆಲ್ಲ, 4 ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಹಲಸಿನ ಹಣ್ಣು ಹಾಕಿದ್ರಿಂದ ಇದು ನೀರಾಗ್ತದೆ, ಇದಕ್ಕೆ ನೀರು ಸೇರಿಸುವ ಅವಶ್ಯಕತೆ ಇಲ್ಲ. ಇದು ಬ್ಯಾಟರ್ ದಪ್ಪನೇ ಇರಬೇಕು. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಬ್ಯಾಟರಿದ್ದು. ಈಗ ನಾನು ತೆಂಗಿನ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ಗ್ಯಾಸಲ್ಲಿ. ಇದು ಬಿಸಿ ಆಯಿತು. ಈಗ ಹಲಸಿನ ಹಣ್ಣಿನ ಬ್ಯಾಟರ್ನ ಸ್ವಲ್ಪ ಸ್ವಲ್ಪ ಹೀಗೆ ಗೋಳಿ ಬಜೆ ಥರ ಹಾಕಬೇಕು ಇದಕ್ಕೆ. ನೋಡಿ ಹೀಗೆ. ಈಗ ಇದನ್ನು ಸ್ವಲ್ಪ ಹೀಗೆ ಚಮಚ ಹಾಕಿ ಇದನ್ನು ಒಮ್ಮೆ ತಿರುಗಿಸಬೇಕು, ಯಾಕೆಂದರೆ ಒಂದಕ್ಕೆ ಒಂದು ಅಂಟಿಕೊಳ್ಬಾರ್ದಂತ. ನಂತರ ಇದನ್ನು ಮೀಡಿಯಮ್ ಗ್ಯಾಸಲ್ಲಿ ಇಟ್ಟು ಕಾಯಿಸಬೇಕು. ನೋಡಿ ಹೀಗೆ ಬ್ರೌನ್ ಕಲರ್ ಬರಬೇಕು. ಮೀಡಿಯಮ್ ಗ್ಯಾಸಲ್ಲಿ ಇಟ್ಟು ಕಾಯಿಸಬೇಕು, ಇಲ್ಲಾಂದರೆ ಇದು ಬೇಗ ಕಪ್ಪಾಗಿ ಹೋಗ್ತದೆ. ಹಾಗೆಯೇ ಒಳಗಡೆ ಇದು ಬೆಂದಿರುವುದಿಲ್ಲ. ಈಗ ಸೆಕೆಂಡ್ ರೌಂಡ್ ನಾನು ಹಾಕ್ತಾ ಇದ್ದೇನೆ. ನೋಡಿ ಇದನ್ನು ಕೂಡ ಹಾಗೆಯೇ ಕಾಯಿಸುವ. ಇದರಲ್ಲಿ ಕೂಡ ಬ್ರೌನ್ ಕಲರ್ ಬಂತು, ಇದನ್ನು ತೆಗಿತಾ ಇದ್ದೇನೆ. ಟೇಸ್ಟಿ ಹಲಸಿನ ಹಣ್ಣಿನ ಮುಳ್ಕ ರೆಡಿ ಆಯಿತು. ಬೆಳಗಿನ ಚಹಾದೊಟ್ಟಿಗೆ ಇದನ್ನು ಸರ್ವ್ ಮಾಡ್ಬೋದು. ಈಸಿ ಟು ರೆಸಿಪಿ, ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.